ನಿಲ್ಲಿ ನಿಲ್ಕಂಡ್ರು.
ಆತ್ಮೀಯ ನಮ್ಮ ಸಾಹಿತ್ಯ ವಲಯದ ಸ್ನೇಹಿತರೆ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಅರಸೀಕೆರೆ ಘಟಕದ ಎಲ್ಲ ಪದಾಧಿಕಾರಿಗಳೇ, ಇವತ್ತು ನಮ್ಮ ಮಮತಾ ಅರಸೀಕೆರೆ ಅವರು ಸಾಹಿತ್ಯ ಕ್ಷೇತ್ರಗಳಲ್ಲಿ ಸಾಂಸ್ಕೃತಿಕವಾಗಿ ದಶಕಗಳಿಂದ ಕೆಲಸ ಮಾಡ್ಕೊಂಡ್ಬಂದಿರ್ತಕ್ಕಂಥ ನಮ್ಮ ಆತ್ಮೀಯ ಮಿತ್ರರು, ನಾಟಕ ಅಕಾಡೆಮಿಯ ಸದಸ್ಯರಾಗಿ ಆಯ್ಕೆಗೊಂಡಂಥ ಈ ಒಂದು ಸುಸಮಯದಲ್ಲಿ ಸಾಂಸ್ಕೃತಿಕವಾಗಿ ಕೆಲಸ ಮಾಡ್ತಕ್ಕಂಥ ನಾವೆಲ್ಲರೂ ಕೂಡ ಅವರಿಗೆ ಬಂದು ಒಂದು ಗೌರವ ಸಲ್ಲಿಸಬೇಕು ಅನ್ನೋಕ್ಕಂಥ ಮನದ ಇಚ್ಛೆ ಆಗಿತ್ತು. ಇಲ್ಲಿ ನಮ್ಮ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಂಜುಳಾ ಮೇಡಮ್ ಇದ್ದಾರೆ. ಸಾಂಸ್ಕೃತಿಕವಾಗಿ ಗೆಳತಿಯಾಗಿ ಅನೇಕ ಸಂಸ್ಥೆಗಳಲ್ಲಿ ಕಾರ್ಯನಿರ್ತಕ್ಕಂಥ ನಮ್ಮ ಮಮತಾ ರಾಣಿ ಇದ್ದಾರೆ. ಡಾಕ್ಟರ್ ಬಸವರಾಜ್ ಉಪಾಧ್ಯಕ್ಷರು ಮತ್ತು ವಿವೇಕಾನಂದ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಧ್ಯಾಪಕರಿದ್ದಾರೆ. ಡಾಕ್ಟರ್ ಹರೀಶ್ ಕುಮಾರ್ ಪ್ರಾಧ್ಯಾಪಕರು, ಸರ್ಕಾರಿ ಪದವಿ ಪ್ರಥಮ ದರ್ಜೆ ಕಾಲೇಜು ಅರಸೀಕೆರೆ. ಸೈಫುಲ್ಲಾ ನಮ್ಮ ಕಾರ್ಯದರ್ಶಿಗಳು, ಸಾಹಿತಿ ಮತ್ತು ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ತ್ಯಾಗರಾಜ್, ಮಂಜುಳಾ ವೇಣುಕೋಟಿ ಇವೆಲ್ಲ ಇದ್ದೀವಿ. ಹಾಗೆ ಅಂತೇಳಿ ಎಲ್ಲ ಒಂದು ಕಡೆ ನಮ್ಮ ಮಮತಾ ಕಲೆ, ಸಾಹಿತ್ಯ, ನಾಟಕಕ್ಕಾಗಿ ಅವಿರತವಾಗಿ ಕೆಲಸ ಮಾಡಿದ್ದಾರೆ. ಅನೇಕ ನಾಟಕಗಳನ್ನು, ನಾಟಕೋತ್ಸವಗಳನ್ನು ನಮ್ಮ ಅರಸೀಕೆರೆಯ ವಲಯದಲ್ಲಿ ಅವರು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅನೇಕ ಕಾಲೇಜುಗಳು ವಿದ್ಯಾರ್ಥಿಗಳನ್ನ ಕರ್ಕೊಂಡು ರಂಗಭೂಮಿ ಬಗ್ಗೆ ಸಾಕಷ್ಟು ಮಾಹಿತಿ ಕೊಟ್ಟಿದ್ದಾರೆ. ಟಿ.ಎನ್. ಸೀತಾರಾಮ್ ಅಂತಹ ಕಿರುತೆರೆಯ ನಿರ್ದೇಶಕರನ್ನ ಕರ್ಕೊಂಬಂದು ಅವ್ರ ಮುಖಾಂತರ ನಾಟಕೋತ್ಸವಗಳನ್ನ ಮಾಡಿರ್ತಕ್ಕಂಥದ್ದು ನಮಗೆ ಇವತ್ತು ಕೂಡ ನಮ್ಮ ನೆನಪಲ್ಲಿದೆ. ಹಾಗೇನಕ್ಕಂಥದ್ದು ಇಷ್ಟೆಲ್ಲ ಮಾಡಿರ್ತಕ್ಕಂಥ ನಮ್ಮ ಮಮತಾ ಅವರಿಗೆ ಇವತ್ತು ಒಂದು ಅಕಾಡೆಮಿಯ ಗೌರವ ಸಿಕ್ಕಿದ್ದು ಎಲ್ಲ ಒಂದು ಕಡೆ ನಮಗೂ ನಮ್ಮ ಅರಸೀಕೆರೆಯ ನಮ್ಮ ವಲಯಕ್ಕೆ ಇದು ಸಂತಸ ವಿಚಾರ. ಹಾಗೆ ಅಂತ ಗುಣಕ್ಕೆ ಮತ್ಸರವಿಲ್ಲ. ಅನೇಕ ಕಾರ್ಯಕ್ರಮಗಳು ಇನ್ನೂ ಕೂಡ ಮಮತಂಗೆ ಆ ಮುಖಾಂತರ ಆಗಬೇಕು. ನಮ್ಮ ಏನು ಈ ತಾಲೂಕು, ಅರಸೀಕೆರೆ ತಾಲೂಕಿನಲ್ಲಿ ನಾಟಕ ವಿಚಾರವಾಗಿ ಅವರು ಇನ್ನೂ ಕೂಡ ಹೆಚ್ಚೆಚ್ಚು ಕಾರ್ಯಕ್ರಮ ಕೊಡೋದ್ರ ಮುಖಾಂತರ ಪ್ರತಿಭೆಗಳನ್ನ ಗುರುಸ್ತಕ್ಕಂಥ, ಅನಾವರಣ ಮಾಡ್ತಕ್ಕಂಥ ಕೆಲಸಗಳು ನಮ್ಮ ಮಮತೆಯಿಂದ ಆಗಬೇಕು. ಆ ನಿಟ್ಟಿನಲ್ಲಿ ನಮ್ಮ ಏನು ಅರಸೀಕೆರೆಗೆ ಸಾಂಸ್ಕೃತಿಕವಾಗಿರ್ತಕ್ಕಂಥ ಒಂದು ಹೆಚ್ಚು ಹೆಸರಿದೆ, ಅವ್ರ ಮುಖಾಂತರ ಇನ್ನೂ ಕೂಡ ಆ ಕೆಲಸಗಳಾಗಿ ಒಳ್ಳೆಯ ಕೆಲಸಗಳಾಗಲಿ ಅನ್ನಕ್ಕಂಥ ಆ ಶುಭ ಆಶಯವನ್ನು ವ್ಯಕ್ತಪಡಿಸ್ತಾ, ಮತ್ತೊಮ್ಮೆ ನಮ್ಮ ಕೇಂದ್ರ ವೇದಿಕೆಯ ಘಟಕದ ಪರವಾಗಿ, ಅರಸೀಕೆರೆಯ ಸಾಹಿತ್ಯ ಕ್ಷೇತ್ರದ ನಾಟಕ ವಿವರಣೆ ಪರವಾಗಿ ಅವರಿಗೆ ಒಂದು ರೀತಿಯ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ.